ಓಯ್ ಮಗ, ಏಯ್
ಗಾಯ್ಸ್ ನೋಡ್ತಾ ಇದ್ದೀರಾ ತಾನೇ? ಅಲ್ಲಿ ನೋಡ್ರಿ ಅಲ್ಲಿ
ಏಯ್
ಬ್ರೋ, ಇಲ್ಲಿ ನೋಡಿ ಇಲ್ಲಿ ಬ್ರೋ, ಅದೇನ್ ಬ್ರೋ ಅದು ಸೌಂಡ್? ಏಯ್ ಇಲ್ಲಿ ನೋಡಿ ಬ್ರೋ.
ಏಯ್,
ಏಯ್ ಹಾಯ್ ಫ್ರೆಂಡ್ಸ್, ನಾನು ರಾಜೀವ್ ಅಂತ. ನಮ್ಮದು S B K ghost hunter. ನಾನು ಮತ್ತು ನಮ್ಮ S B K ghost hunter producer ಬಂದೆ. ಆ್ಯಕ್ಚುಲಿ ಮೇಯ್ನಾಗಿ ಭರತ್ ಅಂತ. ನಾವು ಬಂದಿರೋದು ಒಂಥರ ನಿರ್ಜನ ಪ್ರದೇಶ. ಇಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ ಮತ್ತು ತುಂಬ ಏನೇನೋ ಕಾಡ್ತಿದೆ ಅಂತ ಹೇಳ್ತಿದ್ದಾರೆ. ಅದನ್ನ ಕರೆದಿರೋ ಪುನೀತ್ ಅಣ್ಣ ಅಂತ. ಅಣ್ಣ ಆರಾಮಣ್ಣ, ಚೆನ್ನಾಗಿದ್ದೀರಾ ಅಣ್ಣ?
ಆರಾಮ್. ಹಾಂ, ಚೆನ್ನಾಗಿದ್ದಾರೆ
ನೀವು ಹೇಳ್ತಾ ಇದ್ರಿ ತುಂಬ ನೆಗೆಟಿವ್ ಎನರ್ಜಿ ಇದೆ ಅಂತ. ಅದನ್ನ ನಮ್ಮ ಆಡಿಯನ್ಸ್, ನಮ್ಮ ನೋಡೋರು ಎಲ್ಲ ಕರೆಕ್ಟಾಗಿ ಏನಿದೆ ಅಂತ ನೀವು ಕರೆಕ್ಟಾಗಿ ಹೇಳಿ.
ಸರ್. ಏನು ನಾರ್ಮಲ್ ಏನು ಸರ್, ಮಾಮೂಲಿ ಸಸ್ಪೆನ್ಸ್ ಬೇಜಾನ ಇದೆ ಇಲ್ಲಿ.
ಎಂಥದ್ದಿದೆ ಅಣ್ಣ?
ಎಂಕರೇಜ್ ಕೊಡೋಕ್ಕಾಗಲ್ಲ. ಒಂದು ಮಾಡ್ತಾಯಿದ್ದೀವಿ, ಒಂದು ಸಸ್ಪೆನ್ಸ್ಗಳು ಸಿಗುತ್ತೆ, ಒಂದು ವಾತಾವರಣ ಚೆನ್ನಾಗಿದೆ, ಇದು ಮಾಡಿ ಅಷ್ಟೇ. ಅದು ಬಿಟ್ಟು ಒಂದು ಸಸ್ಪೆನ್ಸ್ ಬೇಕು, ಇನ್ನೂ ಕೊಡೋಣ ಅಷ್ಟೇ.
ಅಣ್ಣ ಸಸ್ಪೆನ್ಸ್ ಅಂತ ಇದೀರಲ್ಲ ನೀವು, ಅಂಥದ್ದಿಲ್ಲ.
ಕಟ್. ಹ್ಞೂ ಹ್ಞೂ
ನಿಮ್ಗೆ ನೆನೆ ನಿಮಗೆ ಏನು ನಿಮಗೆ ಕರೆಕ್ಟಾಗಿ ಏನು ಅನಿಸಿದೆ ಇಲ್ಲಿ ಅಣ್ಣ?
ನಮ್ಗೆ ಅನುಭವ ಆಗಿದೆ ಸರ್. ಇಲ್ಲಿ
ಅಂಥದ್ದು ಏನಾಗಿದೆ ಅಣ್ಣ ಅಲ್ಲಿ?
ಅನುಭವ ಆಗಿದೆ ಅಂದ್ರೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಂದರೆ ಸಸ್ಪೆನ್ಸ್ಗಳಿದೆ ಇಲ್ಲಿ. ಇಲ್ಲೇ ಬರುತ್ತೆ ಸರ್. ಇಲ್ಲ ನಾವು ಸುಮಾರು ಟಿಪ್ ನೋಡಿದ್ದೀವಿ, ಎಲ್ಲ ಬಂದು ಇಲ್ಲಿ. ಇದನ್ನ ಹೇಳ್ಬೋದಾ? ಡ್ರಿಂಕ್ಸ್ ವಿಚಾರದಲ್ಲಿ ಹೇಳ್ಬೋದಾ?
ಹೇಳಿ ಅಣ್ಣ, ಪರವಾಗಿಲ್ಲ, ಕರೆಕ್ಟಾಗಿ ಹೇಳ್ಬೇಕಲ್ಲ ನೀವು.
ಹೇಳ್ಬೋದಾ ಬದ್ರ
ಏ ಬರುತ್ತಣ್ಣ ಅಣ್ಣ, ನೀವು ಕರೆಕ್ಟಾಗಿ ಏನಿದೆ, ನೀವು ಡ್ರಿಂಕ್ಸ್ ಮಾಡೋ, ನೀವು ಕರೆಕ್ಟಾಗಿ ನಿಮ್ಗೆ ಏನು ಕಾಣಿಸಿದೆ ಎಲ್ಲ ಕರೆಕ್ಟಾಗಿ ಹೇಳ್ರಿ.
ಸರ್? ನಾವು ಡ್ರಿಂಕ್ಸ್ ಮಾಡೋಕೆ ಬಂದಾಗೆಲ್ಲ, ನೈಟೆಲ್ಲ ಬಂದಾಗೆಲ್ಲ ಒಂಥರ ಯಾಕೆ ಸೌಂಡ್ ಬರುತ್ತೆ ಇಲ್ಲಿ.
ಹ್ಞೂ
ಮತ್ತು ಅಲ್ಲಿ ನಿಂತಿರುತ್ತೆ, ಹೋಗಿ ನೋಡಿರ್ತೀವಿ.
ಅಣ್ಣ
ನಾವು ಡ್ರಿಂಕ್ಸ್ ಮಾಡಿದಾಗೆಲ್ಲ ಹೋಗ್ತಾ ಇರ್ತೀವಿ.
ಅಣ್ಣ ಆ್ಯಕ್ಚುಲಿ ನಾವು ಬರ್ತಾ ಇರೋದು ನಿರ್ಜನ ಪ್ರದೇಶ ಇದು. ಆ್ಯಕ್ಚುಲಿ ಫುಲ್ ಫಾರೆಸ್ಟ್ ಇದು. ನಾವು ಹೋಗ್ತಾ ಇರೋದು ಫಾರೆಸ್ಟ್ ಒಳಗಡೆ. ಇಲ್ಲಿ ತುಂಬ ಜನಗೆ ತುಂಬ ಏನೇನೋ ಕಾಡಿದೆಯಂತೆ, ನಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ತುಂಬ ಜನ ಏನೇನು ಹೇಳ್ತಾರೆ. ಬಟ್ ಇಲ್ಲಿ ಒಂದ್ಸತಿ ಹೋಗಿ ನೋಡೋಣ ಬನ್ನಿ, ಏನಿದೆ ಇಲ್ಲ ಅಂತ ನನಗೂ ಗೊತ್ತಿಲ್ಲ. ನೋಡ್ರಿ
ನಿಧಾನ ನಿಧಾನ ಕಣ.
ಬನ್ನಿ ಬ್ರೋ ನೋಡೋಣ.
ಹಾಂ, ಏನದು ಸೌಂಡು?
ಏನು ಬ್ರೋ ಅದು? ಏಯ್ ಯಾರದು? ಓಯ್ ಏ ಯಾರೇ ಅದು?
ಏಯ್ ಏಯ್, ಸುಮ್ಮನೆ ಇರು ಸುಮ್ಮನೆ ಇರು.
ಏಯ್ ಏಯ್ ಯಾರದು? ನಾ ನಿಮ್ಗೆಲ್ಲ ಎದುರ್ಕೊಳ್ಳೋದಂತ ಏನಿಲ್ಲ, ಯಾರದು ಕರೆಕ್ಟಾಗಿ ಹೇಳಿ. ಏಯ್ ನೀವೇನ ತೊಂದರೆ ಕೊಡ್ತಾ ಇರೋದಿಲ್ಲ? ಏಯ್ ನಾನು ಬರ್ತಾ ಇದ್ದೀನಿ, ನೀವೇನಾದ್ರೂ ಮಾಡ್ಕೊಳ್ಳಿ ಪರವಾಗಿಲ್ಲ. ಏಯ್ ಯಾರದು? ಏಯ್ ನಾವೆಲ್ಲ ಭಯ ಬೀಳಲ್ಲ, ಯಾರದು?
ಏಯ್ ರಾಜೇಶ್, ಏಯ್ ಸುಮ್ಮನೆ ಇರು.
ಇದೇನ್ರು ನಮ್ಮನ್ನ ಒಂದೂವರೆ ನೈಟಲ್ಲಿ ಈ ಥರ ಸಸ್ಪೆನ್ಸು.
ಏಯ್ ಮಗ, ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಸ್ಯಾ ಬಾರ ಮಗ, ಹೋಗ್ಬಿಡೋಣ ಲೇ.
ಬ್ರೋ ಇಷ್ಟೆಲ್ಲ ಮಾಡಿ ಪ್ರಯೋಜನನೇ ಆಗಿಲ್ಲ ಅಂದರೆ
ಏಯ್ ಮಗ, ಮುಂದಕ್ಕೆ ಹೋಗ್ಬಿಡ ಕಣ, ಪ್ಲೀಸ್ ಕಣ.
ಏಯ್ ಬನ್ನಿ ಬ್ರೋ.
ಏಯ್ ಮಗ,
ಬ್ರೋ ಒಂದು ಹೇಳ್ತಲ್ವಾ, ಅದೇನಾಗುತ್ತಾಗ್ಲಿ ಅದೇನಾಗುತ್ತಾಗ್ಲಿ ಬ್ರೋ, ಕರೆಕ್ಟಾಗಿ ಹೇಳ್ತಲ್ವಾ, ನಮ್ಮ ವಾಚ್ ಅವರ್ಸ್ಗೆ ಕರೆಕ್ಟಾಗಿ ತೋರ್ಸ್.
ಏಯ್ ಏಯ್ ಅದು ಏನೋ ಅಲ್ಲಿ ಹೋಯ್ತು ಕಣೋ, ನಾನು ನೋಡ್ದೆ ಕಣೋ, ಅಲ್ಲಿ ನಿಜೋಲು ಏನೋ ಹೋಯ್ತು.
ಹ್ಞೂ ಬ್ರೋ ಪಕ್ಕ ಲೂ, ನಾನು ನೋಡ್ದೆ ಕಣೋ, ಪಕ್ಕ ತೋರಿಸ್ಬೇಕು ಬ್ರೋ ನಮ್ಮ ವಾಚ್ ಅವರ್ಸ್ಗೆ. ಏ ಬನ್ನಿ ಬ್ರೋ, ಇಲ್ಲ ಅಲ್ಲಿ ನೋಡಲಿ ಬ್ರೋ, ಅಲ್ಲಿ ನಿಂತಿರೋದು
ಹಾಂ
ಕಾಣ್ತಾ ಇದೆಯಲ್ಲ? ಒಂದು ನಿಮಿಷ ರೀ.
ಏಯ್
ಏಯ್ ಕಾಣ್ತಾ ಇದೆಯಲ್ಲ?
ಏಯ್ ಯಾ
ಏಯ್ ಯಾರದು? ಹ್ಞೂ ಅಲ್ಲಿ ನೋಡು ಬ್ರೋ, ಹಂಗೆ ನಿಂತ್ಕೊಂಡು ನಮ್ಮನ್ನೇ ನೋಡ್ತಾ ಇದೆಯಾ ಅದು.
ಏಯ್ ಏನೋ ಅದು? ಏಯ್ ಮಗ, ಬ ದೆವ್ವ ಇಲ್ಲ ಇಲ್ಲ ಅಂತ ಹೇಳಿ ನನ್ನ ಮಗನೇ ಇಲ್ಲೇನೋ ಇಂಥ ಜಾಗ ಕರ್ಕೊಂಡ್ ಬಂದಿದ್ಯಲ್ಲ ಲೇ, ಬೇಡ ಕಣೋ ಲೋ, ಬಂದ್ಬಿಡೋ ಲೇ.
ಏಯ್ ಬ್ರೋ, ನಮ್ನ ಯಾರೋ ಆಟ ಆಡ್ಸ್ತವ್ರ ಏನು ಅಂತ ಗೊತ್ತಾಗ್ತಿಲ್ಲಲ್ಲ ಬ್ರೋ ಅದು. ಏನು ಬ್ರೋ ಅಷ್ಟೊಂದು ದುರ್ಗುಟ್ಟಾಗಿ ನೋಡ್ಕೊಂತ ಇದೆಯಾ ನಮ್ಮನ್ನೇ?
ಹಾಂ
ಏಯ್ ಯಾರೇ ಅದು? ಏಯ್
ಅಯ್ಯೋ ಏಯ್ ಮಗ, ಬೇಡ ಕಣೋ, ಬಾರೋ.
ಅಮ್ಮ ಇರೋ ಬ್ರೋ ಒಂದು ನಿಮಿಷ, ಒಂದು ನಿಮಿಷ ಇರೋ ಬ್ರೋ.
ಹಾಂ ಕಲ್ ತೊಗೊಂಡು ಹೊಡೆದ್ಬಿಡೋ, ನೋಡೋಣ ಏನಾಗುತ್ತೋ ಅದು.
ನೋಡಿ ಬ್ರೋ, ನಮ್ಮನ್ನ ಏನಾಗ್ತದ, ನಮ್ಮನ್ನ ನಾನಿಲ್ಲ, ನಮ್ಮನ್ನ ಅದು ನಮ್ಮನ್ನ ಯಾವ್ದು ಗುರು ಇಲ್ಲ, ನಮ್ಮನ್ನ ಈ ಕಾಡಲ್ಲಿ ಕಲ್ಲು ಇಲ್ವಲ್ಲ ಗುರು ಇದು.
ಏಯ್ ಬೇಡ ಕಣೋ. ಏಯ್ ಮಗ, ಬಂತು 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 ಬಂತು.
ಏಯ್ ಬ್ರೋ ಏಯ್ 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 ಏಯ್
ಏಯ್ ಬಂತು ಕಣೋ. ಏಯ್ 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 ಮಗ,
ಏಯ್ ಯಾರದು? ಏಯ್
ಏನೋ ಅದು?
ನಾನಂತೂ ದೇವರಾಣೆಗೆ ಹೇಳ್ತಾ ಇದ್ದೀನಿ, ಎದುರಾಗಿದ್ರೆ ಸೀನಿಲ್ಲ. ಕರೆಕ್ಟಾಗಿ ಯಾರು ಅಂತ ಹೇಳ್ಬಿಡು. ಯಾರು ನೀನು?
ಏಯ್ ಯಾರೋ ಅದು?
ಏಯ್
ಏಯ್ ಮಗ ಬಂದ್ಬಿಡಲೇ, ಏನೋ ಅದು?
ಏಯ್ ಕಾಣಿಸ್ತಿದ್ಯಾ ಬ್ರೋ?
ಏಯ್ ಕಾಣಿಸ್ತೈತೆ ಕಣೋ, ಬಾರೋ.
ನಮ್ಮ ವಾಚ್ ಅವ್ರು ಕಾಣ್ತ
ಏಯ್ ಮಗ, ಏಯ್
ಗಾಯ್ಸ್ ನೋಡ್ತಾ ಇದ್ದೀರಾ ತಾನೇ? ಅಲ್ಲಿ ನೋಡ್ರಿ ಅಲ್ಲಿ
ಏಯ್
ಬ್ರೋ, ಇಲ್ಲಿ ನೋಡಿ ಇಲ್ಲ ಬ್ರೋ, ಅದೇನ್ ಬ್ರೋ ಅದು ಸೌಂಡ್? ಏಯ್ ಇಲ್ಲಿ ನೋಡಿ ಬ್ರೋ.
ಏಯ್
ಏಯ್ ಏಯ್ ಏಯ್ ಯಾವ್ದು ಇದವ್ರ ಬೇರೆ ವಯಸ್ಸು
ಏ ನಾಯಿ ಕಣೋ.
ಬ್ರೋ. ನೀವೇ ನೋಡ್ತಾ ಇದ್ದೀರಾ, ಯಾವುದೇ ಒಂದೇ ಒಂದು ಎಲೆ ಕೂಡ ಅಲ್ಲಾಡ್ತಾ ಇಲ್ಲ ಅಂತ ಜ ಸೌಂಡು ತುಂಬ ಅನಿಸ್ತಾ ಇದೆ ಬ್ರೋ. ನಿಮ್ಗೇನು ಅನ್ಸುತ್ತೆ
ಏ ನೂರಕ್ಕೆ ನೂರಿದೆ ಮಗ,
ಬ್ರೋ? ಈ ನೋಡ್ರಿ ಎಷ್ಟೊತ್ತವರೆಗೂ ಸೌಂಡ್ ಕೇಳಿಸುತ್ತೆ ನಾಯಿದು. ಈ ಬ್ರೋ ಏನ್ ಬ್ರೋ ಇದು?
ಒರಿಜಿನಲ್ ಕಂಟೆಂಟೇ ಸಿಕ್ಬಿಡ್ತಲ್ಲೋ.
ಏಯ್ ಗುರು
ದೆವ್ವ ದೆವ್ವ ಅಂತ ಹೋಗ್ತಾ ಇದ್ದೆ, ನಿಜ ದೆವ್ವನೇ ಕಾಣಿಸ್ಬಿಡ್ತಲ್ಲ ಶಿಷ್ಯ.
ಇಲ್ಲ ಗುರು ಸೌಂಡ್. ಈ ಇದೇನು ಗುರು ಮತ್ತೆ ಸೌಂಡು? ಈ ಬ್ರೋ
ಹಾಂ
ಇರೋದು ಇಬ್ರು, ಇದ್ರ ಮೇಲೆ ಇನ್ನೂ ವಿಡಿಯೋ ಮಾಡಬೇಕು
ಮಾಡೋಣ
ಇಲ್ಲ ಬ್ರೋ. ಆ್ಯಕ್ಚುಲಿ ನನ್ಗೆ ಅನಿಸ್ತಾ ಇರೋದು ಏನಂದರೆ, ಮಾಡೋಣ, ನನಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಕಂಟೆಂಟ್ ಬೇಕೇ ಬೇಕು. ಬಟ್ ಇಬ್ಬರೇ ಇದ್ದೀವಿ ತುಂಬ. ಆದರೆ ನನಗೆ ಇಲ್ಲಿ ಗಾಳಿಲಾದರೆ
ಮಗ. ನೋಡಿಲಿ, ಒಂದು ಚೂರು ಗಾಳಿ ಇಲ್ಲ, ಒಂದು ಮರದಲ್ಲಿ ಒಂದು ಎಲೆ ಅಳ್ಳಾಡ್ತಾ ಇಲ್ಲ.
ನಿಜ ಬ್ರೋ.
ಬಟ್ ಆದರೆ ಏನು ಸೌಂಡ್ ಏನದು ಅಂತ ಸೌಂಡ್ ಬಂದಿದ್ದೇನು?
ಬ್ರೋ
ಹಾಂ
ನೀನು ನಂಬ್ತಿಲ್ಲ, ಟೈಮ್ ನೋಡು ಬ್ರೋ, ಇಲ್ಲಿ ಒಂದು ಏಳು
ಹಾಂ
ಟೈಮ್ ಒಂದು ಏಳು
ಇಲ್ಲ ಕಣೋ, ನೂರಕ್ಕೆ ನೂರು ಅಲ್ಲಿ ಹಂಡ್ರೆಡ್.
ಬ್ರೋ. ಝೂಮ್
ಏಯ್ ಏಯ್ ಮಗ, ನೂರಕ್ಕೆ ನೂರು ಇದೆ ಕಣೋ ಇಲ್ಲಿ, ನೂರಕ್ಕೆ ನೂರು ಬ್ಯಾ.
ಬ್ರೋ ಬ್ರೋ ನನ್ಗೆ ಗೊತ್ತಾಗ್ತದೆ, ನಿನ್ಗೆ ಗೊತ್ತಾಗ್ತದೆ. ನಿಜ ಹೇಳ್ತಲ್ವ ಬ್ರೋ? ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇನ್ನೊಬ್ಬರು ಕರ್ಕೊಂಬರೋಣ ಬ್ರೋ.
ಅವನ ಅಕ್ಕನ ಇವತ್ತು ಅದ ನಾವೇ ನೋಡೇ ಬಿಡ ನಡೆಸಿಸಿ, ಅವನ ಅಮ್ಮನ ಆಗಿದ್ದಾಗಲಿ.
ಬ್ರೋ ಇರೋದು ಇಬ್ರು ಬ್ರೋ,
ಹಾಂ ಏಯ್ ಇಬ್ಬರಲ್ದೆ ಎಷ್ಟು ಜನ ಬರ್ತಾರೆ ಬರಲಿ ಬಾರ, ಅವನ ಏನು ನೋಡೇ ಬಿಡೋಣ.
ಫಾರೆಸ್ಟ್ ಬ್ರೋ ಇದು. ಆಗ್ಲಿ ಬ್ರೋ, ನಾನು ನಾನು ಹೇಳ್ತಾರ ಅರ್ಥ ಮಾಡ್ಕೊತ ಇದ್ದೀರಾ
ಏಯ್ ನಡಿಯಲ್ಲ, ಏನಾಗಲ್ಲ ಇದ್ರೆ
ಬ್ರೋ? ನನಗೂ ಗೊತ್ತು ಏನಾಗಲ್ಲ ಅಂತ ನನಗೂ ಗೊತ್ತು, ಬಟ್ ಇರೋದು ಇಬ್ರು, ಅದು ಕರೆಕ್ಟಾಗಿ
ಈ. ಆದರೆ ನನಗೆ ಡೌಟ್ ಏನು ಗೊತ್ತಾ, ನೋಡಿಲಿ ಮರದಲ್ಲಿ ಒಂಚೂರು ಗಾಳಿ ಇಲ್ಲ. ಇವಾಗ ಇಲ್ಲಿ ಒಂಚೂರು ಗಾಳಿ ಇಲ್ಲ ನೋಡಿ, ಮರದ ಎಲೆ ಎಲ್ಲ ಒಂಚೂರು ಅಲ್ಲಾಡ್ತಾ ಇಲ್ಲ.
ಈ
ಹಾಂ
ನೋಡ್ತಾ ಇರ್ತಾರೆ ಸೌಂಡ್ ಕೇಳಿಸ್ಕೊ.
ಗೈಸ್ ಕೇಳಿಸಿದ್ಯಾ ನಿಮಗೆ ವಾಯ್ಸು?
ಎಲ್ಲೋ
ಈ ಬ್ರೋ ಯಾರೋ ನಡ್ತಾ ನಡ್ದಾಡ್ತಿರೋದೆಲ್ಲ ಕೇಳಿಸಿದೆ ಬ್ರೋ ಇಲ್ಲಿ ವಾಯ್ಸು. ಗೈಸ್ ನಿಮ್ಗೆ ಕೇಳಿಸ್ತಿದ್ಯಾ? ನಿಮ್ಗೆ ಕೇಳಿಸಲ್ಲ ಬ್ರೋ ಇಲ್ಲಿ?
ಕೇಳಿಸ್ತಾ ಐತೆ.
ಇದು ಯಾರು ಬ್ರೋ ಆಗಿನ ನಾಯಿ ಬೊಗ್ತಾನೆ ಇದೆ, ಇದು ನಾಯಿನ ಏನು ಬ್ರೋ?
ಅದೇನು ನಾಯಿನೋ ಏನೋ ಅದು.
ಅಲ್ಲ ಬ್ರೋ, ಅದೊಂದೇ ಜಾಗದಲ್ಲಿ ಇದೆ ಬ್ರೋ ಇಲ್ಲಿ.
ನಾಯಿ ಆಗಿದ್ರೆ ಎಷ್ಟೊತ್ತು ಓಡೋಗೋದು ಕಣೋ. ನಾವು ಅಷ್ಟು ಹತ್ರ ಹೋದ್ರೂ ಅದು ಅಲ್ಲೇ ಇದೆ ಅಂದರೆ ಅದೇನೋ ನನಗೆ ಯಾಕೋ ಡೌಟು ಕಣೋ, ಅದು ನಾಯಿ ಅಲ್ಲ ಅದು.
ನನಗೂ ಅದೇ ಡೌಟು ಬ್ರೋ ಅದು.
ಹಾಂ, ನಾಯಿ ಆಗಿದ್ರೆ ಇಷ್ಟೊತ್ತು ನಾವು ಓಡಿಸಿದ್ರೆ ಓಡೋಗಿರೋದು. ಹಾಂ, ಏನು
ಗೈಸ್ ಕೇಳಿಸಿದ್ಯಾ ನಿಮಗೆ ವಾಯ್ಸು?
ಎಲ್ಲೋ
ಈ ಬ್ರೋ ಯಾರೋ ನಡ್ತಾ ನಡ್ದಾಡ್ತಿರೋದೆಲ್ಲ ಕೇಳಿಸಿದೆ ಬ್ರೋ ಇಲ್ಲಿ ವಾಯ್ಸು. ಗೈಸ್ ನಿಮ್ಗೆ ಕೇಳಿಸ್ತಿದ್ಯಾ? ನಿಮ್ಗೆ ಕೇಳಿಸಲ್ಲ ಬ್ರೋ ಇಲ್ಲಿ?
ಕೇಳಿಸ್ತಾ ಐತೆ.
ಇದು ಯಾರು ಬ್ರೋ ಆಗಿನ ನಾಯಿ ಬೊಗ್ತಾನೆ ಇದೆ, ಇದು ನಾಯಿನ ಏನು ಬ್ರೋ?
ಅದೇನು ನಾಯಿನೋ ಏನೋ ಅದು.
ಅಲ್ಲ ಬ್ರೋ, ಅದೊಂದೇ ಜಾಗದಲ್ಲಿ ಇದೆ ಬ್ರೋ ಇಲ್ಲಿ.
ನಾಯಿ ಆಗಿದ್ರೆ ಎಷ್ಟೊತ್ತು ಓಡೋಗೋದು ಕಣೋ. ನಾವು ಅಷ್ಟು ಹತ್ರ ಹೋದ್ರೂ ಅದು ಅಲ್ಲೇ ಇದೆ ಅಂದರೆ ಅದೇನೋ ನನಗೆ ಯಾಕೋ ಡೌಟು ಕಣೋ, ಅದು ನಾಯಿ ಅಲ್ಲ ಅದು.
ನನಗೂ ಅದೇ ಡೌಟು ಬ್ರೋ ಅದು.
ಹಾಂ,
ನಾವು ಏಳು ನಿಂತ್ಕೊಳ್ಳಲ್ಲ ಅದು. ಎಲ್ಲಿ ಬಂತು ಸೌಂಡ್ ನಿನಗೆ?
ಆ ಕಡೆ ಅಲ್ಲೇ ಅಲ್ಲೇ ಈ ಗ್ಯಾಪ್ ಈ ಈ ಸಂದಿಲಿ
ಇಲ್ಲೇ ಇಲ್ಲೇ ನೋಡಿ, ಈ ಮರದ ಹತ್ರನೇ, ಆ ಮರದ ಹತ್ರನೇ ಸೌಂಡ್ ಬಂದಿದ್ದು. ನಾನು ನೋಡಿದೆ ಅದನ್ನು. ಇಲ್ಲೇ ನಾನು ಆ ಕಡೆ ಲಾಸ್ಟಲ್ಲಿ ನಾನು ಒಬ್ಬನೇ ನಿಂತಿದ್ನಲ್ಲ, ಸೌಂಡ್ ಮಾಡಬೇಕಾದ್ರೆ ನೋಡಿ ಈ ಮರದ ಹತ್ರನೇ ಅಂತ ಸೌಂಡ್ ಬಂದಿದ್ದು.
ನನಗೆ ಅಲ್ಲಾಡಿದ್ದು ಏನೋ ಒಂಥರ ಸೌಂಡ್ ಕೇಳಿಸ್ಕೊಂಡ್ರೆ ಒಂಥರ ನದಿ ಥರ ಒಂದೇನೋ
ಹೌದು, ಅದೇ ಸೌಂಡ್.
ಏನು ತಲೆ ಕೆಡ್ಸ್ಕೊಬೇಡಿ ನಿಮ್ಮ ಇಲ್ಲಿ ಯಾವ್ದು ಬದ್ರಲ್ಲಿ ಕೂತಿರ್ತಾನೆ.
ನೀರ ನೀರ ನಾವು ತಲೆ ಕೆಡ್ಸ್ಕೊಳ್ಳೋಣ ರಿಯಲ್ಗೆ ನಮ್ಮ ನಿಜ ಅಲ್ವ ಅಂತ ಇದು ಕರೆಕ್ಟಾಗಿ ಗೊತ್ತಾಗುತ್ತಲ್ವ ನಮಗೆ.
ಕರೆಕ್ಟಾಗಿ ಅದು ಬರ್ಬೇಕಲ್ಲ ಅದು ನಿನಗೆ ತೋರ್ಸಕ್. ನಾನು ನಿನಗೆ
ಗಾಳಿ ಇಲ್ಲ ನೋಡೋಣ, ಗಾಳಿ ಇಲ್ಲ ಅಣ್ಣ.
ಗಾಳಿ ಆಡಿದಾಗ ಮರ ಆಡಬೇಕು ಅದು.
ಮರ ಅಳ್ಳಾಡಿದ್ರೆ ಸೌಂಡ್ ಬರುತ್ತೆ ಅಂತ ನಾನು ನಂಬ್ತಿದ್ದೆ, ಬಟ್ ಇದು ರಿಯಲಿಸ್ಟಿಕ್ ಸೌಂಡ್ ಇದು.
ಹೌದು ನಿಜವಾಗ್ಲೂ. ಏಯ್ ನನಗೆ ಕೇಳಿಸ್ತೀರಿ ಒಂಥರ ನೀರ ಥರ ಒಂಥರ.
ಹೌದು, ಗಾಳಿನೇ ಇಲ್ಲ ನೋಡಿಲಿ, ಒಂದು ಎಲೆ ಅಳ್ಳಾಡ್ತಾ ಇಲ್ಲ. ಹಾಂ,
ಅಷ್ಟು ಡೌಟ್ ಇರೋ ಬಪ್ಪ ಜೊತೆ ಹೋಗೋದು ಧರ್ಮಂಗ
ಏ ಬೇಡ ಬಾಗುರು
ಹಂಗೆ ಅಂತ. ಇರಿರೋ ಇರೋ ಹತ್ತಕ್ ಹೋಗ್ಬೇಡ. ಈ ಮರ ಸಸ್ಪೆನ್ಸ್ ಕೊಡು ನೀನು.
ಇಲ್ಲಿಂದ ಬರ್ಬೇಕಾ?
ಏನಿಲ್ಲ, ಇಲ್ಲಿಂದನೇ ಮಾತಾಡು. ಅದೊಳ ನೀ ಕೆಳಗೆ ಬಿಡು ಬಾ.
ಇರಮ್ಮ.
ಸಸ್ಪೆನ್ಸ್ ಏನಂತ ಗೊತ್ತಾಗುತ್ತೆ ಇಲ್ಲಿ. ಸಾಕು ಸಾಕು, ಅಲ್ಲಿ ಕೆಳಗಡೆ ಹೋಗ್ಬೇಡ. ತಂದು ರೋಡ್ ಬಿಡು ಮೊಂಡಾದ.
Oh my God.
ಆಯ್ತಾ?
ಹ್ಞೂ
ಈ ಧೂಳ ಅಲ್ಲಿ ಪಕ್ಕದೇ ಅಂದರೆ ಅದು ಧೂಳು ಮುಟ್ಬಿಟ್ಟೆ ಬರೋದು. ಬಾ, ತಲೆ ಕೆಡಿಸ್ಕೊಬೇಡ.
ಆ್ಯಕ್ಚುಲಿ ನಾನು ಹೇಳ್ತಾ ಇರೋದು ಹೆಂಗೆ ಅಂದರೆ ತುಂಬ ಭಯಂಕರ ಇದೆ ಬ್ರೋ ಇಲ್ಲಿ.
ಹೌದು ಕಣಲ್ಲ.
ನಾವು ಇದ್ದಷ್ಟು ತುಂಬ ತೊಂದರೆ ಆಗ್ತಿದೆ. ಬಟ್
ಹೇಯ್ ಮಗ, ನೀನು ನಿಂತೆ ಏನೋ ಅದು?
ಏಯ್ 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 ಬ್ರೋ,
ಹೇಯ್ ಅಯ್ಯೋ ಹೋಗ ನಿನ್ನ ಲೇ ಶಿಷ್ಯ, ಬಂದ್ಬಿಡ ಬಂದ್ಬಿಡ ಬಂದ್ಬಿಡ.
ಏಯ್ ಬ್ರೋ ಇಲ್ಲಿ ಬೇಡ ಬ್ರೋ. ಆ್ಯಕ್ಚುಲಿ ಏಯ್ ಹಾಯ್ ಗೈಸ್, ನೀವು ನೋಡ್ದಂಗೆ ನಮ್ದು ಯಾವುದೇ ಎಡಿಟಿಂಗ್ ಇಲ್ಲ ಏನಿಲ್ಲ.
ಏಯ್ ಇಲ್ಲೇ ಬಿಡ್ತಿದ್ದೆ.
ನಿಮ್ಮ ಕಣ್ಣೆದುರುಗಡೆ ಹೆಂಗಿದೆಯೋ ಕ್ಯಾಮ್ರಾ ಎದುರುಗಡೆ ಹೆಂಗಿದೆಯೋ ಹಂಗೆ ತೋರಿಸಿದ್ದೀವಿ. ಹಾಯ್ ಗೈಸ್, ನೀವು ನೋಡ್ತಾ ಇದ್ದೀರಲ್ಲ, ಯಾವುದೇ ಎಡಿಟಿಂಗ್ ಇಲ್ಲ, ಯಾವುದೇ ಸೌಂಡು, ಯಾವುದೇ ಏನೂ ಇಲ್ಲ. ಇವಾಗ ನೋಡ್ತಾ ಇರೋದೆಲ್ಲ ನೀವು ನಿಜನೇ. ಇದೇ ಥರ ಹೊಸ ವೀಡಿಯೋ ಬೇಕು ಅಂದರೆ ದಯವಿಟ್ಟು ಹೇಳ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ವೀಡಿಯೋ ಬೇಕು ಅಂದರೆ ನಿಮಗೆ ಪ್ರೋತ್ಸಾಹಿಸಿ. ದಯವಿಟ್ಟು ಬ್ರೋ ಇದೊಂದು ಸತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವೀಡಿಯೋಗಳಿಗೆ ಆದ್ಯತೆ ಕೊಡಿ. ಕೇಳ್ಕೊತಿರೋದಷ್ಟೇ.